ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಉದ್ಯೋಗ ನೇಮಕಾತಿ 2024. ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಅಭ್ಯರ್ಥಿಗಳನ್ನು ಹೇಗೆ ಆಯ್ಕೆ ಮಾಡಲಾಗುತ್ತದೆ, ವಯಸ್ಸಿನ ಅವಶ್ಯಕತೆಗಳು, ಶೈಕ್ಷಣಿಕ ಅರ್ಹತೆಗಳು, ಶುಲ್ಕಗಳು ಮತ್ತು ಇತರ ಪ್ರಮುಖ ವಿವರಗಳ ಕುರಿತು ಅಧಿಸೂಚನೆಯಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇದಕ್ಕೂ ಮುನ್ನ ಸರ್ಕಾರಿ ಉದ್ಯೋಗಗಳ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲಾಖೆ ಹೆಸರು: ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಹುದ್ದೆಗಳ ಸಂಖ್ಯೆ 14. ಹುದ್ದೆಗಳ ಹೆಸರು: ರೇಡಿಯಾಲಜಿಸ್ಟ್, ಲ್ಯಾಬೋರೇಟರಿ ತಂತ್ರಜ್ಞ. ಉದ್ಯೋಗ ಸ್ಥಳ: ಬೆಂಗಳೂರು, ಕರ್ನಾಟಕ. Application mode: offline mode. ಹುದ್ದೆಗಳ ವಿವರ: ವಿಕಿರಣಶಾಸ್ತ್ರಜ್ಞ 5, ಝೋನಲ್ ಅಕೌಂಟ್ಸ್ ಮ್ಯಾನೇಜರ್ 1, ಶ್ರವಣಶಾಸ್ತ್ರಜ್ಞ 1, ಮನೋವೈದ್ಯಕೀಯ ನರ್ಸ್ 1, ಸಮುದಾಯ ನರ್ಸ್ 1, ಪ್ರಯೋಗಾಲಯ ತಂತ್ರಜ್ಞ 1, STLS 1, ಜಿಲ್ಲಾ ಸಲಹೆಗಾರ ಗುಣಮಟ್ಟದ ಭರವಸೆ 1, ಜಿಲ್ಲಾ ಆಸ್ಪತ್ರೆ ಗುಣಮಟ್ಟ ವ್ಯವಸ್ಥಾಪಕರು 1, ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ 1. ಸಂಬಳದ ವಿವರ: ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು 14,000ರಿಂದ 1,10,000 ರೂಪಾಯಿ ಸಂಬಳ ನೀಡಲಾಗುವುದು. ವಯೋಮಿತಿ: ವಿಕಿರಣಶಾಸ್ತ್ರಜ್ಞ 60 ವರ್ಷಗಳು, ಝೋನಲ್ ಅಕೌಂಟ್ಸ್ ಮ್ಯಾನೇಜರ್ 45 ವರ್ಷಗಳು, ಶ್ರವಣಶಾಸ್ತ್ರಜ್ಞ 50 ವರ್ಷಗಳು, ಮನೋವೈದ್ಯಕೀಯ ನರ್ಸ್ ಮತ್ತು ಸಮುದಾಯ ನರ್ಸ್ 45 ವರ್ಷಗಳು, ಪ್ರಯೋಗಾಲಯ ತಂತ್ರಜ್ಞ ಮತ್ತು STLS 40 ವರ್ಷಗಳು, ಜಿಲ್ಲಾ ಸಲಹೆಗಾರ ಗುಣಮಟ್ಟದ ಭರವಸೆ, ಜಿಲ್ಲಾ ಆಸ್ಪತ್ರೆ ಗುಣಮಟ್ಟ ವ್ಯವಸ್ಥಾಪಕರು ಮತ್ತು ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ 45 ವರ್ಷಗಳು. ಶೈಕ್ಷಣಿಕ ಅರ್ಹತೆ: Radiologist, MD, DMRD, zonal accounts manager, M.Com, ಶ್ರವಣಶಾಸ್ತ್ರಜ್ಞ BBMP ನಿಯಮಗಳ ಪ್ರಕಾರ, ಸೈಕಿಯಾಟ್ರಿಕ್ ನರ್ಸ್ BSc, ಸಮುದಾಯ ನರ್ಸ್ BSc ಪದವಿ, ಪ್ರಯೋಗಾಲಯ ತಂತ್ರಜ್ಞ 12th diploma, STLS BSc, ಜಿಲ್ಲಾ ಸಲಹೆಗಾರ ಗುಣಮಟ್ಟದ ಭರವಸೆ MBBS BPH ಪದವಿ, ಸ್ನಾತಕೋತ್ತರ ಪದವಿ MHA MPH, ಜಿಲ್ಲಾ ಆಸ್ಪತ್ರೆಯ ಗುಣಮಟ್ಟ ನಿರ್ವಾಹಕ MBBS BPH, ಸ್ನಾತಕೋತ್ತರ ಪದವಿ MHA MPH, ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ ಪದವಿ. ಆಯ್ಕೆ ವಿಧಾನ: ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ. ಸಂದರ್ಶನಕ್ಕೆ ಹಾಜರಾಗುವ ಸ್ಥಳ: ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, NR square, Bengaluru. ಪ್ರಮುಖ ದಿನಾಂಕಗಳು: ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ ದಿನಾಂಕ ಆಗಸ್ಟ್ 27, 2024. ವಾಕ್ ಇನ್ ದಿನಾಂಕ ಸೆಪ್ಟೆಂಬರ್ 3, 2024.